Welcome back to our YouTube channel Rashmigowda vlogs. ಏನು ವಿಡಿಯೋ ಇವತ್ತು ಅಂದರೆ, ನಮ್ಮ ಮನೆ ದೇವ್ರ ಆದಿಚುಂಚನಗಿರಿಗೆ ಬಂದಿದ್ದೀವಿ. ಅದೇ ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀವಿ, ಬನ್ನಿ.
ಫೈನಲಿ ನಾವು ಬಂದು ರೀಚ್ ಆದ್ವಿ ದೇವಸ್ಥಾನದ ಹತ್ರ. ನಾವು ಹೋಗಿದ್ದಿದ್ದು ಬೇರೆ ಸಂಡೇ ಆಗಿದ್ದರಿಂದ ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಇತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ದೇವಸ್ಥಾನ 2 ಗಂಟೆ ಕ್ಲೋಸ್ ಆಗ್ತಾ ಆಗಿ ಮತ್ತೆ 3 ಗಂಟೆಗೆ ಓಪನ್ ಆಗುತ್ತೆ. ಭಾನುವಾರ ಆಗಿದ್ದರಿಂದ. ನಾರ್ಮಲ್ ಡೇಸ್ ಆದರೆ ಮಾಮೂಲಿ 12 ಗಂಟೆ ಕ್ಲೋಸ್ ಆಗಿ ಮತ್ತೆ 2 ಗಂಟೆಗೆ ಓಪನ್ ಆಗುತ್ತೆ. ಅದಕ್ಕೇ ಎಂಟ್ರೆನ್ಸಲ್ಲಿ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾಯಿದ್ವಿ. ಪೂಜೆ ಮುಗಿಸಾದ ನಂತರ ಎಲ್ಲ ಮೆಟ್ಲುಗಳಿಗೂ ಅರಿಶಿನ ಮತ್ತು ಕುಂಕುಮ ಇಡೋ ಪ್ರೋಗ್ರಾಮ್ ಇಟ್ಕೊಂಡ್ವಿ. ಅದು ಏನಕ್ಕೆ ಇಡ್ತಾರೆ ಅಂತಂದ್ರೆ, ಅಂದರೆ ಎಲ್ಲರೂ ಇಡಲ್ಲ ಅದನ್ನು. ಏನಕ್ಕೆ ಇಡ್ತಾರೆ ಅಂತಂದರೆ ಏನಾದರೂ ಬೇಡ್ಕೊತ ಇಡ್ತಾರೆ ಅರಿಶಿನ ಮತ್ತು ಕುಂಕುಮನ ಎಲ್ಲ ಮೆಟ್ಲುಗಳಿಗೂ. ಅದೇ ಥರ ನಾನು ಎಲ್ಲ ಮೆಟ್ಲುಗಳಿಗೂ ಅರಿಶಿನ ಮತ್ತು ಕುಂಕುಮ ಇಟ್ಟು ನೆಕ್ಸ್ಟು ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ಭಾನುವಾರ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಸಿಕ್ಕಾಪಟ್ಟೆ ಜನ ಇತ್ತು. ಯಾಕಂದರೆ ಭಾನುವಾರ ಅಂದರೆ ನಮ್ಮ ಮನೆ ದೇವ್ರ ವಾರ ಅದು. ಅದಕ್ಕೋಸ್ಕರ ಎಲ್ಲ ಕಡೆಯೂ ಜನ ಇದ್ದರು. ವೀಡಿಯೋನು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಎಲ್ಲರೂ ನಮ್ಮನ್ನೇ ನೋಡ್ತಾಯಿದ್ರು. ಅದರಿಂದ ವೀಡಿಯೋ ಕರೆಕ್ಟಾಗೂ ಮಾಡ್ಕೊಂಡಕ್ಕಾಗಿಲ್ಲ. ಆಚೆಯಿಂದನೂ ನೋಡ್ಬೋದು ನೀವು ಎಷ್ಟು ಜನ ಓಡಾಡ್ತಾ ಇದ್ದಾರೆ ಅಂತ. ಅದೇ ಥರ ಇವತ್ತು ಭಾನುವಾರ ಆಗಿರೋದ್ರಿಂದ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಟಿಲ್ಲ, ಎಲ್ಲ ಫುಲ್ಲು ರೌಂಡ್ ಹಾಕ್ಕೊಂಡೇ ಹೋಗಿ ದರ್ಶನ ಮಾಡಬೇಕಾಗಿತ್ತು. ಇಲ್ಲಿ ಸೈಡಿಂದ ಹೋಗಿ ಹೋಗ್ಬೇಕಿತ್ತು, ಡೈರೆಕ್ಟ್ ಅಂತೂ ದರ್ಶನ ಇರಲಿಲ್ಲ. ದರ್ಶನಕ್ಕೆ ಅಂತ ಲೈನಲ್ಲಿ ನಿಂತ ಮೇಲೆ ಆಚೆಗಡೆಯಿಂದ ಹಂಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇರಬೇಕಾದ್ರೆ ನನ್ನ ಮುಂದೆ ಒಬ್ಬ ಅಕ್ಕ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ರು. ಆ ಅಕ್ಕ ನಾನು ವೀಡಿಯೋ ಮಾಡೋದನ್ನು ನೋಡ್ಬಿಟ್ಟು ಆಮೇಲೆ ಅವ್ರು ನನ್ಗೆ ಸೈಡೇ ಬಿಡಲ್ಲ, ಮುಂದೆ ಹೋಗೋಕ್ಕೂ ಬಿಡಲ್ಲ, ಇಲ್ಲ ಫಾಸ್ಟಾಗೂ ಹೋಗಲ್ಲ. ಅವರು ವೀಡಿಯೋ ಮಾಡ್ಕೊತ ವೀಡಿಯೋ ಮಾಡ್ಕೊತ ಹಿಂದೆ ನೋಡ್ತಾರೆ, ಮುಂದೆ ಹೋಗ್ತಾರೆ. ಹಿಂಗೆ ಮಾಡ್ಕೊಂಡು ಫುಲ್ಲು ನನಗೇನೆ ಕಾಂಪಿಟೇಷನ್ ಕೊಡೋ ರೀತಿಯಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ರು ಆ ಅಕ್ಕನೂ.
ಏನಂತೆ?
ಹಾಕಪ್ಪ ಇದನ್ನ.
ಅಲ್ಲಿ ದೇವ್ರ ದರ್ಶನ ಮುಗಿಸಿ ಮೇಲ್ಗಡೆ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲೂ ದೇವ್ರ ದರ್ಶನ ಮುಗಿಸ್ಕೊ ಬಂದ ತಕ್ಷಣ ನಾಷ್ಟಕ್ಕೆ, ಅಂದರೆ ಊಟ ಕೊಡ್ತಾ ಇರೋದು, ಆದರೆ ನಾವು ಮಾಡ್ತಾ ಇರೋದು ಬಂದು ಈಗ ನಾಷ್ಟ ಮಾಡ್ತಾ ಇರೋದು, ನಾಷ್ಟಕ್ಕೆ ಹೋಗ್ತಾ ಇದ್ವಿ. ಅಲ್ಲೇ ದೇವಸ್ಥಾನದ ಮಠದಲ್ಲಿ ಊಟ ಮಾಡ್ಕೊತ, ಅಂದರೆ ನಾವು ನಾಷ್ಟ ತಿನ್ಕೊತ ಮೇಲ್ಗಡೆ ದೇವಸ್ಥಾನಗಳಿಗೆ ಹೋಗಿ ಬರೋಣ ಅಂದ್ಬಿಟ್ಟು ಹಂಗೆ ಹೋಗ್ತಾ ಇದ್ವಿ. ಆದರೂ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಾಲಿಡೋಕ್ಕೂ ಆಗ್ತಾಯಿರಲಿಲ್ಲ, ನಿಂತ್ಕೊಂಡು ನಿಂತ್ಕೊಂಡು ಹೋಗ್ಬೇಕಾಗಿತ್ತು, ನೆರಳಲ್ಲಿ ನಿಂತು ಹೋಗ್ಬೇಕಿತ್ತು. ಯಾಕಂದ್ರೆ ಕಾಲಿಡೋಕ್ಕೂ ಆಗಲ್ಲ ಕಲ್ ಮೇಲೆ, ಅಷ್ಟೊಂದು ಬಿಸಿಲು ಸಿಕ್ಕಾಪಟ್ಟೆ ಇತ್ತು. ಎಲ್ಲರೂ ಹಂಗೆ ಹೋಗ್ತಾ ಇದ್ವಿ. ಮೆಟ್ಲತ್ತುತ್ತಾ ಸಿಗೋದು ನಮಗೆ ಇಲ್ಲಿ ಈ ಬಸವ. ಅಂದರೆ ಇಲ್ಲಿ ದುಡ್ಡು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಇಟ್ಬಿಟ್ಟು ಆ ಬಸವನ ಕಿವಿಲಿ ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ಬೇಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಅಂದರೆ ಎಲ್ಲರೂ ಅಲ್ಲಿ ಬೇಡ್ಕೊತಾ ಇದ್ರು. ಅಂದರೆ ಕಿವಿಲಿ ಹೇಳ್ಬೇಕು, ಅದು ಹೇಳಿದ್ರೆ ಒಂದೇ ವಿಷಯ ಆಗಿರಬೇಕು, ಒಂದೇ ವಿಷಯನ ಬೇಡ್ಕೋಬೇಕು ಅಂತ ಹೇಳ್ತಿದ್ರು ಅಲ್ಲಿ.
ಈ ಮೆಟ್ಲುಗಳು ಏನು ಕಾಣಿಸ್ತೈತೆ, ಆ ಮೆಟ್ಲು ಮೇಲೆ ಹತ್ತಿ ಮೇಲ್ಗಡೆ ಹೋದರೆ ಅದು ಗಳಗಲ್ ಅಂತಾರೆ, ಅಲ್ಲಿಗೆ ಹೋಗ್ಬೋದು. ಅಂದರೆ ಬಿಸಿಲು ಟೈಮಲ್ಲಿ ಯಾರೂ ಹತ್ತಲ್ಲ, ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಹೋಗಿ ಹತ್ತಾರೆ ಅಲ್ಲೆಲ್ಲ. ಈ ವಿಡಿಯೋ ಬಂದು ಪಾರ್ಟ್ 1 ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಇದೇ ದೇವಸ್ಥಾನದಲ್ಲಿ ದರ್ಶನ ಮುಗಿಸಿ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದನ್ನು ಪಾರ್ಟ್ 2 ಆಗಿರುತ್ತೆ. ಮತ್ತು ಅವತ್ತಿನ ನೈಟ್ ವಿಡಿಯೋನೂ ಐತೆ, ನೋಡ್ತಾ ಇರಿ.